ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ತರ ಕೂಗು ಸಕ್ಸಸ್ ಪಾರ್ಟಿ ನಂಗಿದ್ ಮೊದಲನೇ ಸಲ. ಸೊ ನಂಗೆ ತುಂಬಾ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್ ಅಂತ.
ಏ, ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ. ಅಂತಾರೆ, ಅಂತಾರೆ, ಹಾ, ಅಂತಾರೆ, ಅಂತೀರಲ್ವಾ?
I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು. ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go. 3, 2, 1.
Anyway, ನಂಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗ್ಲಿ, ಅವ್ರು ಮಾತಾಡೋ ಸ್ಟೈಲ್ ಆಗ್ಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬಾ ಖುಷಿ ಇದೆ. ಅಷ್ಟೇ ಅಲ್ಲ, Karthik sir, Shriram sir, Vijay sir, Chandru sir ಇವರೆಲ್ಲ ಅಂಡ್ the entire crew ಎಲ್ಲರಿಗೂ ತುಂಬಾ ಧನ್ಯವಾದಗಳು. So thank you very much for making this such a big hit. Thank you.
Thank you. ಏನ್ ಮಾಡಿಸ್ಬೇಕು? ಡೈಲಾಗ್ ಹೇಳ್ಸೋಣ?
ಧಮ್ ಇದ್ರೆ ಈಗ ಮುಟ್ಟೋ.
ಇಷ್ಟು ಕ್ಯೂಟ್ ಆಗಿ ಹೇಳಿದ್ರೆ ಯಾರು ಮುಟ್ತೇ ಇರ್ತೀವಿ ಮೇಡಮ್.
ನಾನು ಟ್ರೇಲರ್ ಅಲ್ಲಿ ಅಷ್ಟು ಕ್ಯೂಟ್ ಆಗಿ ಹೇಳಿಲ್ವಲ್ಲ. Okay, anyway, thank you very much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.